ತೀರ್ಮಾನ ಮಾಡಿದ್ದಾರೆ ಸರ್.
ನಾವು ಈಗಾಗಲೇ ಅದ್ರ ಬಗ್ಗೆ ಹಿಂದೆ ನಾವು ವಿರೋಧ ವ್ಯಕ್ತಪಡಿಸಿದ ನಮ್ಮ ವೀರಶೈವ ಮಹಾಸಭಾದಿಂದ ಹೊಸದಾಗಿ ಜನಗಣತಿಯನ್ನು ಮಾಡಲಿ ಅವರು. ಏಕೆಂದರೆ ವೀರಶೈವದೊಳಗೆ ಎಲ್ಲ ಬೇರೆ ಬೇರೆ ಮಾಡಿ, ಒಳಪಂಗಡಗಳನ್ನೆಲ್ಲ ಬೇರೆ ಬೇರೆ ಮಾಡಿ ನಮ್ಮ ಜನಸಂಖ್ಯೆ ಕಡಿಮೆ ಮಾಡಿದ್ದಾರೆ ಅದ್ರಾಗ. ಅದಕ್ಕೋಸ್ಕರ ನಾವು ಅದನ್ನು ವಿರೋಧ ಮಾಡ್ತೇವೆ. ಹೊಸ ಜನಗಣತಿ ಮಾಡಲಿ, ಚರ್ಚೆ ಮಾಡಲಿ, ಏನಾರ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಬದಲೇ ಹೊಸ ಮಾಡಲಿ ಅಂತ ನಾವು ಹೇಳೋದು.
ಒಪ್ಕೊಳಕ್ ರೆಡಿ ಇಲ್ಲ.
ಹಳೆ ಒಂದು ಒಪ್ಪೋದಿಲ್ಲ.
ಈಗ ಆಗಿದೆ.
ಆ ಎಫ್ I R ಸುದ್ದಿ ಗೊತ್ತಿಲ್ಲಪ್ಪ.
ಹಾಂ ರೀ,
ಈ ನಮ್ಮ ಜನಗಣತಿ ಮಾತ್ರ ನಾವು ಒಪ್ಪೋದಿಲ್ಲ. ನಾವು
ಇಲ್ಲ, ಸೈಟ್ಗಳು ವಾಪಸ್ ಕೊಟ್ಟಿದ್ದಾರೆ ಸರ್ ಈಗ ಸಿಸ್ಟಮ್ದೆಲ್ಲ.
ಸೈಟ್ ವಾಪಸ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರಿ, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ, ತಪ್ಪು ಮಾಡಿಲ್ಲ. ಇದು ಬಿ ಜೆ ಪಿಯವರೆಲ್ಲ ಮಾಡ್ತಾ ಇದ್ದಾರಲ್ಲ, ಬಿ ಜೆ ಪಿಯವರು ಜೆ ಡಿ ಎಸ್ನವರು ಸುಮ್ಮನೆ ಅವ್ರ ಮೇಲೆ ಗೋಬಿ ಕುಂದಿರ್ಸ್ಬೇಕಂತೇಳಿ ದಿವಸ ಬದ್ರ ಬರೀ ವಿಜಯೇಂದ್ರ ಆ ಕಂಪ್ನಿ ಎಲ್ಲ ಬರೀ ಅವ್ರ ಮೇಲೆ ವಿರೋಧ ಮಾಡ್ತಾ ಇರ್ತಾರೆ ಅಷ್ಟೇ. ಅವ್ರ ಬಗ್ಗೆ ಅದರಂಥ ಹದಿನೈದು ಹತ್ತು ಸೈಟ್ ತಗೊಂಡು ಅವ್ರು ಏನು ಮಾಡಕ್ಕೆ ಹೋಗ್ತಾರೆ,
ಹದಿನಾಲ್ಕು ಸೈಟ್ ಕೊಟ್ಟಿದ್ದ ಅಂದ್ರೆ ಅಕ್ರಮ ಮಾಡಿದ್ರು ಅಂತ ಒಪ್ಕೊಂಡ್ರು ಅಂತ ಹಿಂದೆನೇ ಒಂದು ಹೇಳಿಕೆ ಕೊಟ್ಟಿದ್ರು siddaramaiah.
ವಾಪಸ್ ಕೊಟ್ಬಿಡ್ತಾರಲ್ಲ, ಇನ್ನೇನೈತೆ ಅದ್ರಾಗ. ಏನು ಒಬ್ಬ ಅವ್ನು ಸೈಟ್ ಕೊಟ್ಟರೆ ಅವ್ನು ವಾಪಸ್ ಕೊಡ್ಬೇಕಲ್ಲ ಅವರು. ನಮ್ಮ ನಮ್ಮ ಜಾಗ ಅಕ್ವೈರ್ ಮಾಡಿದ್ದಾರೆ, ನಮ್ಗೆ ಸೈಟ್ ಕೊಡ್ಬೇಕಲ್ಲ ಅವರು, ಹಂಗೆ ಕೊಟ್ಟಿದ್ದಾರೆ. ಇವಾಗೇನು ಗಲಾಟೆ ಮಾಡಿದ್ರೆ ಅವ್ರು ಬೇಡ ಅಂತ ಬಿಟ್ಟಾರೆ, ಅದನ್ನು ಬೇಡ ಹೋಗತ್ಲಾಗಂತ ಪಾಪ ಅವ್ರ ಹೆಂಡ್ತಿ ವಾಪಸ್ ಕೊಟ್ಟೈತಿ.
ಅದೇ ಬೆನ್ನಲ್ಲೇ ಎಲ್ಲ ದಲಿತರ ನಾಯಕರು ಸಿ ಎಂ ಆಗ್ಬೇಕಂತೇಳಿ ಸಭೆ ಸಹ ಮಾಡಿದ್ದಾರೆ ಸರ್ ನಿನ್ನೆ. ದಲಿತ ನಾಯಕರು ಸಭೆ ಸೇರಿದ್ದಾರೆ.
ದಲಿತರು ನಾಯಕರೆಲ್ಲ ಮಾಡಿದ್ದಾರೆ.
ಆಗಲಿ ಆಗಲಿ, ದಲಿತರಾಗಲಿ ಯಾರಾಗಲಿ ಒಳ್ಳೆಯವರಾಗಲಿ ಒಟ್ಟು.
ಸಿ ಎಂ ಯಾರಾದರೂ ಅಲ್ಲ, ಅಂದ್ರೆ ದಲಿತ ನಾಯಕರು ಸಚಿವರು
ಈಗ ಈಗ ಕುರ್ಚಿ ಖಾಲಿ ಇಲ್ಲಲ್ಲಪ್ಪ, ಖಾಲಿ ಆದ್ಮೇಲೆ ನೋಡೋಣಂತ
ಸಭೆ ಮಾಡ್ತಾ ಇದ್ದಾರೆ ಚರ್ಚೆ. ಖಾಲಿ ಆದ್ರೆ ತಾವು
ಕುರ್ಚಿ ಖಾಲಿ ಆದ್ಮೇಲೆ ನೋಡೋಣಂತ.
ಹಾಂ ಸರ್. ಲಿಂಗಾಯತ್ ಸಮುದಾಯದಿಂದ ನೀವೇನ್ರ?
ನನಗೆ ಇನ್ನೂ ವಯಸ್ಸಾಗಿಲ್ಲ, ಅದಕ್ಕೆ ನೋಡೋಣ ಆಗಲಿ.
ತೀರ್ಮಾನ ಮಾಡಿದ್ದಾರೆ ಸರ್.
ನಾವು ಈಗಾಗಲೇ ಅದ್ರ ಬಗ್ಗೆ ಹಿಂದೆ ನಾವು ವಿರೋಧ ವ್ಯಕ್ತಪಡಿಸಿದ ನಮ್ಮ ವೀರಶೈವ ಮಹಾಸಭಾದಿಂದ ಹೊಸದಾಗಿ ಜನಗಣತಿಯನ್ನು ಮಾಡಲಿ ಅವರು. ಏಕೆಂದರೆ ವೀರಶೈವದೊಳಗೆ ಎಲ್ಲ ಬೇರೆ ಬೇರೆ ಮಾಡಿ, ಒಳಪಂಗಡಗಳನ್ನೆಲ್ಲ ಬೇರೆ ಬೇರೆ ಮಾಡಿ ನಮ್ಮ ಜನಸಂಖ್ಯೆ ಕಡಿಮೆ ಮಾಡಿದ್ದಾರೆ ಅದ್ರಾಗ. ಅದಕ್ಕೋಸ್ಕರ ನಾವು ಅದನ್ನು ವಿರೋಧ ಮಾಡ್ತೇವೆ. ಹೊಸ ಜನಗಣತಿ ಮಾಡಲಿ, ಚರ್ಚೆ ಮಾಡಲಿ, ಏನಾರ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಬದಲೇ ಹೊಸ ಮಾಡಲಿ ಅಂತ ನಾವು ಹೇಳೋದು.
ಒಪ್ಕೊಳಕ್ ರೆಡಿ ಇಲ್ಲ.
ಹಳೆ ಒಂದು ಒಪ್ಪೋದಿಲ್ಲ.
ಈಗ ಆಗಿದೆ.
ಆ ಎಫ್ I R ಸುದ್ದಿ ಗೊತ್ತಿಲ್ಲಪ್ಪ.
ಹಾಂ ರೀ,
ಈ ನಮ್ಮ ಜನಗಣತಿ ಮಾತ್ರ ನಾವು ಒಪ್ಪೋದಿಲ್ಲ. ನಾವು
ಇಲ್ಲ, ಸೈಟ್ಗಳು ವಾಪಸ್ ಕೊಟ್ಟಿದ್ದಾರೆ ಸರ್ ಈಗ ಸಿಸ್ಟಮ್ದೆಲ್ಲ.
ಸೈಟ್ ವಾಪಸ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರಿ, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ, ತಪ್ಪು ಮಾಡಿಲ್ಲ. ಇದು ಬಿ ಜೆ ಪಿಯವರೆಲ್ಲ ಮಾಡ್ತಾ ಇದ್ದಾರಲ್ಲ, ಬಿ ಜೆ ಪಿಯವರು ಜೆ ಡಿ ಎಸ್ನವರು ಸುಮ್ಮನೆ ಅವ್ರ ಮೇಲೆ ಗೋಬಿ ಕುಂದಿರ್ಸ್ಬೇಕಂತೇಳಿ ದಿವಸ ಬದ್ರ ಬರೀ ವಿಜಯೇಂದ್ರ ಆ ಕಂಪ್ನಿ ಎಲ್ಲ ಬರೀ ಅವ್ರ ಮೇಲೆ ವಿರೋಧ ಮಾಡ್ತಾ ಇರ್ತಾರೆ ಅಷ್ಟೇ.
ಅವ್ರ ಬಗ್ಗೆ ಅದರಂಥ ಹದಿನೈದು ಹತ್ತು ಸೈಟ್ ತಗೊಂಡು ಅವ್ರು ಏನು ಮಾಡಕ್ಕೆ ಹೋಗ್ತಾರೆ?
ಹದಿನಾಲ್ಕು ಸೈಟ್ ಕೊಟ್ಟಿದ್ದು ಅಂದ್ರೆ ಅಕ್ರಮ ಮಾಡಿದ ಅಂತ ಒಪ್ಕೊಂಡ್ರು ಅಂತ ಹಿಂದೆನೇ ಒಂದು ಹೇಳಿಕೆ ಕೊಟ್ಟಿದ್ರು siddaramaiah.
ವಾಪಸ್ ಕೊಟ್ಬಿಡ್ತಾರಲ್ಲ, ಇನ್ನೇನೈತೆ ಅದ್ರಾಗ? ಏನು ಒಬ್ಬ ಅವ್ನು ಸೈಟ್ ಕೊಟ್ಟರೆ ಅವ್ನು ವಾಪಸ್ ಕೊಡ್ಬೇಕಲ್ಲ ಅವರು. ನಮ್ಮ ನಮ್ಮ ಜಾಗ ಅಕ್ವೈರ್ ಮಾಡಿದ್ದಾರೆ, ನಮ್ಗೆ ಸೈಟ್ ಕೊಡ್ಬೇಕಲ್ಲ ಅವರು, ಹಂಗೆ ಕೊಟ್ಟಿದ್ದಾರೆ. ಇವಾಗೇನು ಗಲಾಟೆ ಮಾಡಿದ್ರೆ ಅವ್ರು ಬೇಡ ಅಂತ ಬಿಟ್ಟಾರೆ. ಅದನ್ನು ಬೇಡ ಹೋಗತ್ಲಾಗಂತ ಆದಾಯ ಪಾಪ ಅವ್ರ ಹೆಂಡ್ತಿ ವಾಪಸ್ ಕೊಟ್ಟೈತಿ.
ಅದೇ ಬೆನ್ನಲ್ಲೇ ಎಲ್ಲ ದಲಿತರ ನಾಯಕರು ಸಿ ಎಂ ಆಗ್ಬೇಕಂತೇಳಿ ಸಭೆ ಮಾಡಿದ್ದಾರೆ ಸರ್ ನಿನ್ನೆ. ದಲಿತ ನಾಯಕರು ಸಭೆ
ದಲಿತರು ನಾಯಕರೆಲ್ಲ ಮಾಡಿದ್ದಾರೆ.
ಆಗಲಿ ಆಗಲಿ, ದಲಿತರಾಗಲಿ ಯಾರಾಗಲಿ ಒಳ್ಳೆಯವರಾಗಲಿ ಒಟ್ಟು.
ಸಿ ಎಂ ಯಾರಾದರೂ ಅಲ್ಲಿ ಅಂದ್ರೆ ದಲಿತ ನಾಯಕರು ಸಚಿವರು
ಈಗ ಈಗ ಕುರ್ಚಿ ಖಾಲಿ ಇಲ್ಲಲ್ಲಪ್ಪ, ಖಾಲಿ ಆದ್ಮೇಲೆ ನೋಡೋಣಂತ
ಸಭೆ ಮಾಡ್ತಾ ಇದ್ದಾರೆ ಚರ್ಚೆ. ಖಾಲಿ ಆದ್ರೆ ತಾವು
ಕುರ್ಚಿ ಖಾಲಿ ಆದ್ಮೇಲೆ ನೋಡೋಣಂತ.
ಹಾಂ ಸರ್. ಲಿಂಗಾಯತ್ ಸಮುದಾಯದಿಂದ ನೀವೇನ್ರ
ನನಗೆ ಇನ್ನೂ ವಯಸ್ಸಾಗಿಲ್ಲ, ಅದಕ್ಕೆ ನೋಡೋಣ ಆಗಲಿ.
ತೀರ್ಮಾನ ಮಾಡಿದ್ದಾರೆ.
ನಾವು ಈಗಾಗಲೇ ಅದ್ರ ಬಗ್ಗೆ ಹಿಂದೆ ನಾವು ವಿರೋಧ ವ್ಯಕ್ತಪಡಿಸೋ ನಮ್ಮ ವೀರಶೈವ ಮಹಾಸಭಾದಿಂದ ಹೊಸದಾಗಿ ಜನಗಣತಿಯನ್ನು ಮಾಡಲಿ ಅವರು. ಯಾಕೆಂದರೆ ವೀರಶೈವದೊಳಗೆ ಎಲ್ಲ ಬೇರೆ ಬೇರೆ ಮಾಡಿ, ಒಳಪಂಗಡಗಳನ್ನೆಲ್ಲ ಬೇರೆ ಬೇರೆ ಮಾಡಿ ನಮ್ಮ ಜನಸಂಖ್ಯೆ ಕಡಿಮೆ ಮಾಡಿದ್ದಾರೆ ಅದ್ರಾಗ. ಅದಕ್ಕೋಸ್ಕರ ನಾವು ಅದನ್ನು ವಿರೋಧ ಮಾಡ್ತೇವೆ. ಹೊಸ ಜನಗಣತಿ ಮಾಡಲಿ, ಚರ್ಚೆ ಮಾಡಲಿ, ಏನಾರ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಬದಲೇ ಹೊಸ ಮಾಡಲಿ ಅಂತ ನಾವು ಹೇಳೋದು.
ಒಪ್ಕೊಳಕ್ ರೆಡಿ ಇಲ್ಲ.
ಹಳೆ ಒಂದು ಒಪ್ಪೋದಿಲ್ಲ.
ಈಗ ಆಗಿದೆ.
ಆ ಎಫ್ ಐ ಆರ್ ಸುದ್ದಿ ಗೊತ್ತಿಲ್ಲಪ್ಪ.
ಹಾಂ ರೀ,
ಈ ನಮ್ಮ ಜನಗಣತಿ ಮಾತ್ರ ನಾವು ಒಪ್ಪೋದಿಲ್ಲ. ನಾವು
ಇಲ್ಲ, ಸೈಟ್ಗಳು ವಾಪಸ್ ಕೊಟ್ಟಿದ್ದಾರೆ ಸರ್ ಈಗ ಇಷ್ಟಿಷ್ಟೊಂದೆಲ್ಲ.
ಸೈಟ್ ವಾಪಸ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರಿ, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ, ತಪ್ಪು ಮಾಡಿಲ್ಲ. ಇದು ಬಿ ಜೆ ಪಿಯವರೆಲ್ಲ ಮಾಡ್ತಾ ಇದ್ದಾರಲ್ಲ, ಬಿ ಜೆ ಪಿಯವರು ಜೆ ಡಿ ಎಸ್ನವರು ಸುಮ್ಮನೆ ಅವ್ರ ಮೇಲೆ ಗೋಬಿ ಕುಂದಿರ್ಸ್ಬೇಕಂತೇಳಿ ದಿವಸ ಭದ್ರ ಬರೀ ವಿಜಯೇಂದ್ರ ಆ ಕಂಪ್ನಿ ಎಲ್ಲ ಬರೀ ಅವ್ರ ಮೇಲೆ ವಿರೋಧ ಮಾಡ್ತಾ ಇರ್ತಾರೆ ಅಷ್ಟೇ. ಅವ್ರ ಬಗ್ಗೆ ಅದರಂಥ ಹದಿನೈದು ಹತ್ತು ಸೈಟ್ ತಗೊಂಡು ಅವ್ರು ಏನು ಮಾಡಕ್ಕೆ ಹೋಗ್ತಾರೆ?
ಹದಿನಾಲ್ಕು ಸೈಟ್ ಕೊಟ್ಟಿದ್ದು ಅಂದ್ರೆ ಅಕ್ರಮ ಮಾಡಿದ ಅಂತ ಒಪ್ಕೊಂಡ್ರು ಅಂತ ಹಿಂದೆನೇ ಒಂದು ಹೇಳಿಕೆ ಕೊಟ್ಟಿದ್ರು siddaramaiah.
ವಾಪಸ್ ಕೊಟ್ಬಿಡ್ತಾರಲ್ಲ, ಇನ್ನೇನೈತೆ ಅದ್ರಾಗ? ಏನು ಒಬ್ಬ ಅವ್ನು ಸೈಟ್ ಕೊಟ್ಟರೆ ಅವ್ನು ವಾಪಸ್ ಕೊಡ್ಬೇಕಲ್ಲ ಅವರು. ನಮ್ಮ ನಮ್ಮ ಜಾಗ ಅಕ್ವೈರ್ ಮಾಡಿದ್ದಾರೆ, ನಮ್ಗೆ ಸೈಟ್ ಕೊಡ್ಬೇಕಲ್ಲ ಅವರು, ಹಂಗೆ ಕೊಟ್ಟಿದ್ದಾರೆ. ಇವಾಗೇನು ಗಲಾಟೆ ಮಾಡಿದ್ರೆ ಅವ್ರು ಬೇಡ ಅಂತ ಬಿಟ್ಟಾರೆ. ಅದನ್ನು ಬೇಡ ಹೋಗತ್ಲಾಗಂತ ಆದಾಯ ಪಾಪ ಅವ್ರ ಹೆಂಡ್ತಿ ವಾಪಸ್ ಕೊಟ್ಟೈತಿ.
ಅದೇ ಬೆನ್ನಲ್ಲೇ ಎಲ್ಲ ದಲಿತರ ನಾಯಕರು ಸಿ ಎಂ ಆಗ್ಬೇಕಂತೇಳಿ ಸಭೆ ಮಾಡಿದ್ದಾರೆ ಸರ್ ನಿನ್ನೆ. ದಲಿತ ನಾಯಕರು
ದಲಿತರು ನಾಯಕರೆಲ್ಲ
ಆಗಲಿ
ಸಭೆ ಮಾಡಿದ್ದಾರೆ.
ಮಾಡಿದ್ದಾರೆ.
ಆಗಲಿ, ದಲಿತರಾಗಲಿ ಯಾರಾಗಲಿ ಒಳ್ಳೆಯವರಾಗಲಿ ಒಟ್ಟು.
ಸಿ ಎಂ ಯಾರಾದರೂ ಅಲ್ಲಿ ಅಂದ್ರೆ ದಲಿತ ನಾಯಕರು ಸಚಿವರು
ಈಗ ಈಗ ಕುರ್ಚಿ ಖಾಲಿ ಇಲ್ಲಲ್ಲಪ್ಪ, ಖಾಲಿ ಆದ್ಮೇಲೆ ನೋಡೋಣಂತ
ಸಭೆ ಮಾಡ್ತಾ ಇದ್ದಾರೆ ಚರ್ಚೆ. ಖಾಲಿ ಆದ್ರೆ ತಾವು
ಕುರ್ಚಿ ಖಾಲಿ ಆದ್ಮೇಲೆ ನೋಡೋಣಂತ.
ಹಾಂ ಸರ್. ಲಿಂಗಾಯತ್ ಸಮುದಾಯದಿಂದ ನೀವೇನ್ರ?
ನನಗೆ ಇನ್ನೂ ವಯಸ್ಸಾಗಿಲ್ಲ, ಅದಕ್ಕೆ ನೋಡೋಣ ತಡಿ, ಆಗಲಿ.
ತೀರ್ಮಾನ ಮಾಡಿದ್ದಾರೆ ಸರ್.
ನಾವು ಈಗಾಗಲೇ ಅದ್ರ ಬಗ್ಗೆ ಹಿಂದೆ ನಾವು ವಿರೋಧ ವ್ಯಕ್ತಪಡಿಸೋ ನಮ್ಮ ವೀರಶೈವ ಮಹಾಸಭಾದಿಂದ ಹೊಸದಾಗಿ ಜನಗಣತಿಯನ್ನು ಮಾಡಲಿ ಅವರು. ಯಾಕೆಂದರೆ ವೀರಶೈವದೊಳಗೆ ಎಲ್ಲ ಬೇರೆ ಬೇರೆ ಮಾಡಿ, ಒಳಪಂಗಡಗಳನ್ನೆಲ್ಲ ಬೇರೆ ಬೇರೆ ಮಾಡಿ ನಮ್ಮ ಜನಸಂಖ್ಯೆ ಕಡಿಮೆ ಮಾಡಿದ್ದಾರೆ ಅದ್ರಾಗ. ಅದಕ್ಕೋಸ್ಕರ ನಾವು ಅದನ್ನು ವಿರೋಧ ಮಾಡ್ತೇವೆ. ಹೊಸ ಜನಗಣತಿ ಮಾಡಲಿ, ಚರ್ಚೆ ಮಾಡಲಿ, ಏನಾರ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಬದಲೇ ಹೊಸ ಮಾಡಲಿ ಅಂತ ನಾವು ಹೇಳೋದು.
ನಾವು ಒಪ್ಕೊಳಕ್ ರೆಡಿ ಇಲ್ಲ.
ಹಳೆ ಒಂದು ಒಪ್ಪೋದಿಲ್ಲ.
ಈಗ ಆಗಿದೆ.
ಆ ಎಫ್ I F ಸುದ್ದಿ ಗೊತ್ತಿಲ್ಲಪ್ಪ.
ಹಾಂ ರೀ,
ಈ ನಮ್ಮ ಜನಗಣತಿ ಮಾತ್ರ ನಾವು ಒಪ್ಪೋದಿಲ್ಲ. ನಾವು
ಇಲ್ಲ, ಸೈಟ್ಗಳು ವಾಪಸ್ ಕೊಟ್ಟಿದ್ದಾರೆ ಸರ್ ಈಗ ಎಷ್ಟೊಂದೆಲ್ಲ.
ಸೈಟ್ ವಾಪಸ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರಿ, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ, ತಪ್ಪು ಮಾಡಿಲ್ಲ. ಇದು ಬಿ ಜೆ ಪಿಯವರೆಲ್ಲ ಮಾಡ್ತಾ ಇದ್ದಾರಲ್ಲ, ಬಿ ಜೆ ಪಿಯವರು ಜೆ ಡಿ ಎಸ್ನವರು ಸುಮ್ಮನೆ ಅವ್ರ ಮೇಲೆ ಗೋಬಿ ಕುಂದಿರ್ಸ್ಬೇಕಂತೇಳಿ ದಿವಸ ಬದ್ರ ಬರೀ ವಿಜಯೇಂದ್ರ ಆ ಕಂಪ್ನಿ ಎಲ್ಲ ಬರೀ ಅವ್ರ ಮೇಲೆ ವಿರೋಧ ಮಾಡ್ತಾ ಇರ್ತಾರೆ ಅಷ್ಟೇ. ಅವ್ರ ಬಗ್ಗೆ ಅದರಂಥ ಹದಿನೈದು ಹತ್ತು ಸೈಟ್ ತಗೊಂಡು ಅವ್ರು ಏನು ಮಾಡಕ್ಕೆ ಹೋಗ್ತಾರೆ,
ಹದಿನಾಲ್ಕು ಸೈಟ್ ಕೊಟ್ಟಿದ್ದು ಅಂದ್ರೆ ಅಕ್ರಮ ಮಾಡಿದ್ರು ಅಂತ ಒಪ್ಕೊಂಡ್ರು ಅಂತ ಹಿಂದೆನೇ ಒಂದು ಹೇಳಿಕೆ ಕೊಟ್ಟಿದ್ರು siddaramaiah.
ವಾಪಸ್ ಕೊಟ್ಬಿಡ್ತಾರಲ್ಲ, ಇನ್ನೇನೈತೆ ಅದ್ರಾಗ. ಏನು ಒಬ್ಬ ಅವ್ನು ಸೈಟ್ ಕೊಟ್ಟರೆ ಅವ್ನು ವಾಪಸ್ ಕೊಡ್ಬೇಕಲ್ಲ ಅವರು. ನಮ್ಮ ನಮ್ಮ ಜಾಗ ಅಕ್ವೈರ್ ಮಾಡಿದ್ದಾರೆ, ನಮ್ಗೆ ಸೈಟ್ ಕೊಡ್ಬೇಕಲ್ಲ ಅವರು, ಹಂಗೆ ಕೊಟ್ಟಿದ್ದಾರೆ. ಇವಾಗೇನು ಗಲಾಟೆ ಮಾಡಿದ್ರೆ ಅವ್ರು ಬೇಡ ಅಂತ ಬಿಟ್ಟಾರೆ, ಅದನ್ನು ಬೇಡ ಹೋಗತ್ಲಾಗಂತ ಪಾಪ ಅವ್ರ ಹೆಂಡ್ತಿ ವಾಪಸ್ ಕೊಟ್ಟೈತಿ.
ಈಗ ಅದೇ ಬೆನ್ನಲ್ಲೇ ಎಲ್ಲ ದಲಿತರ ನಾಯಕರು ಸಿ ಎಂ ಆಗ್ಬೇಕಂತೇಳಿ ಸಭೆ ಮಾಡಿದ್ದಾರೆ ಸರ್ ನಿನ್ನೆ. ದಲಿತ ನಾಯಕರು ಸಭೆ ಸೇರಿದ್ದಾರೆ.
ದಲಿತರು ನಾಯಕರೆಲ್ಲ
ಆಗಲಿ ಆಗಲಿ, ದಲಿತರಾಗಲಿ ಯಾರಾಗಲಿ ಒಳ್ಳೆಯವರಾಗಲಿ ಒಟ್ಟು.
ಸಿ ಎಂ ಯಾರಾದರೂ ಅಲ್ಲಿ ಅಂದ್ರೆ ದಲಿತ ನಾಯಕರು ಸಚಿವರು
ಈಗ ಈಗ ಕುರ್ಚಿ ಖಾಲಿ ಇಲ್ಲಲ್ಲಪ್ಪ, ಖಾಲಿ ಆದ್ಮೇಲೆ ನೋಡೋಣಂತ
ಸಭೆ ಮಾಡ್ತಾ ಇದ್ದಾರೆ ಚರ್ಚೆ. ಖಾಲಿ ಆದ್ರೆ ತಾವು.
ಕುರ್ಚಿ ಖಾಲಿ ಆದ್ಮೇಲೆ ನೋಡೋಣಂತ.
ಹಾಂ ಸರ್. ಲಿಂಗಾಯತ್ ಸಮುದಾಯದಿಂದ ನೀವೇನ್ರ?
ನನಗೆ ಇನ್ನೂ ವಯಸ್ಸಾಗಿಲ್ಲ, ಅದಕ್ಕೆ ನೋಡೋಣ ತಡಿ, ಆಗಲಿ.